ಮೊದಲಿಗೆ ಪತ್ರಕರ್ತ ಮಾಧ್ಯಮದವರಿಗೆ ವಂದನೆಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಹಾಗೂ ನನ್ನ ನಿರ್ದೇಶನದ ಮೊದಲನೇ ಚಿತ್ರ ಇದು. ಒಂದು ಇವತ್ತಿನ ದಿನ ಸಿನಿಮಾ ಟೆಕ್ನಿಕಲಿ ತುಂಬ ಫಾಸ್ಟ್ ಆಗಿದೆ ಎಲ್ಲ ವಿಷಯದಲ್ಲೂ. ಸೊ ಹಾಗಾಗಿ ಅದನ್ನು ಬಿಟ್ಟು ಸ್ವಲ್ಪ ಅದನ್ನು ಬಿಟ್ಟು ಬೇರೆ ವಿಚಾರನ ಅಪೇಕ್ಷೆ ಪಡೋಂಥ ಜನರಿಗೆ, ಆ ಥರದ್ದೊಂದು ಆಡಿಯನ್ಸ್ಗೆ ಈ ಸಿನಿಮಾ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು ಗ್ರಾಮದಲ್ಲಿ ಹಳೆ ಕತೆ ವಿಭಿನ್ನವಾಗಿ ಏನು ಅಂಥದ್ದಿಲ್ಲ, ಆದರೆ ವಿಷಯ ಹೇಳೋಕೆ ಬಂದಿರೋದು ಇವತ್ತು ಹಳೆ ವಿಚಾರನ ತಗೊಂಡು ಇವತ್ತಿನ ಥಾಟ್ಗೆ ಏನು ಬೇಕು ಆ ರೀತಿ ಹೇಳೋದಕ್ಕೆ ಪ್ರಯತ್ನ ಮಾಡಿದ್ದೀನಿ. ಸೊ ಈ ಥರದ್ದೊಂದು ಚಿತ್ರ ಮಾಡಿದ್ದೀನಿ. ನನಗೆ ಇದೆಲ್ಲ ಮೊದಲು ವಸ್ತು, ಸ್ಟೇಜ್ ಕೂಡ ವಸ್ತು. ತಪ್ಪೇನಾದರೂ ಮಾತಾಡಿದರೆ ಕ್ಷಮಿಸಿ. ಇದನ್ನ ಹೇಳ್ತಾ ನನ್ನ ಮಾತುಗಳನ್ನ ಮುಗ್ಸೋಕ್ಕೆ.
ಅಲ್ಲ, ಹಳೆ ವಿಚಾರನ ಹೊಸದಕ್ಕೆ ಹೊಸದ ರೀತಿಲಿ ತೋರಿಸ್ತೀನಿ ಅಂದ್ರೆ ಯಾವ ತರ ಇದೆ? ಏನು ಹೊಸದು?
ಏನ್ ಹೇಳಕ್ ಹೊರಟಿದ್ದೀರಾ, ಏನು ಹೊಸದಾಗಿ ಹೇಳ್ತಾ ಇದ್ದೀರಾ, ಅದನ್ನ ಡೀಟೇಲ್.
ಸರ್, ಇವಾಗ ಮಚ್ಚಿಟ್ಕೊಳ್ತೀನಿ, ಒಡೆಯಲ್ಲ, ತೋರಿಸ್ತೀನಿ, ಆದರೆ ಒಡೆಯೋ ಫೀಲ್ ಇರುತ್ತೆ. ಆ ಥರ ಹೊಸದನ್ನ ಹೇಳಕ್ ಬರ್ತೀನಿ. ಈಗ ಮಚ್ಚಿಟ್ಕೊಂಡು ಹೊಡೆದು ಬಿಡ್ತೀವಿ, ಕತ್ತರಿಸ್ಬಿಡ್ತೀವಿ ಅನ್ನೋದೆಲ್ಲ ಇದ್ದೇ ಇರುತ್ತೆ ರೆಗ್ಯುಲರ್ ಆಗಿ. ಬಟ್ ಆ ಥರದ್ದು ಒಂದು ಪ್ಯಾಟ್ರನ್ ಹಿಡ್ಕೊಂಡು ಬಂದಿದ್ದೀನಿ ಅಂತ ಹೇಳಕ್ ಇಷ್ಟ.
ಅಲ್ಲ, ಈ ತರದ್ದು ಸೀನ್ಗಳು ಸುಮಾರು ಬಂದಿದ್ದಾವೆ.
ಅಲ್ಲ, ಬಂದಿದೆ ಸರ್, ಬಂದಿದೆ, ಆದರೆ ಮೇಕಿಂಗ್ ಒಂದೇ ಪ್ಯಾಟ್ರನ್ ಇರಲ್ಲ ಅನ್ನೋ ಅಭಿಪ್ರಾಯ ನಂದು.
ನೋಡ್ತಾನೆ ಇರ್ತೀವಿ.
ಯಾವ ಕಾಲಘಟ್ಟದ ಎಲ್ಲಿ ನಡೆಯುತ್ತೆ, ಏನಾಗುತ್ತೆ, ಒಂದು ಈ ಪಿಕ್ಚರ್ ಬಗ್ಗೆ ಮಾತಾಡಿ. ರಾವಣಾಪುರ ಅಂದ್ರೆ ಏನು, ರಿಯಲ್ ಇನ್ಸಿಡೆಂಟ್ ಆಗಿ, ರಿಯಲ್ ಇನ್ಸಿಡೆಂಟು, ಯಾವ ಘಟನೆ ಆಧಾರಿತ ಚಿತ್ರ?
ಸರ್, ಹೀಗೆ ನನ್ನ ಸ್ನೇಹಿತರೊಬ್ಬರದ್ದು ಒಂದು ಘಟನೆ ನಡೆದಿತ್ತು. ಆ ಘಟನೆನ ತಗೊಂಡು ನಾನು ಸಿನಿಮಾನ ಸಿನಿಮಾ ಪ್ಯಾಟರ್ನ್ಗೆ ಹೇಗೆ ಬೇಕೋ ಆ ಥರ ನಾನು ಕತೆ ಮಾಡಿಕೊಂಡು ಸಿನಿಮಾ ಮಾಡಿದ್ದೀನಿ. ವಿಚಾರ ಏನಂದರೆ, ಒಂದು ಕುಗ್ಗು ಗ್ರಾಮದಲ್ಲಿ ಅಲ್ಲಿರೋಂಥ ಕೃಷಿಕರಿಗೆ ವ್ಯವಹಾರ ವ್ಯವಹಾರದ ರೀತಿಯಲ್ಲಿ ಅವರು ಹಣಕಾಸನ್ನು ಒಬ್ಬ ಒಂದು ಊರಿನ ವ್ಯಕ್ತಿ ಹಣಕಾಸಿನ ಒಂದು ಬಡ್ಡಿ ದಂಧೆನ ಮಾಡ್ಕೊಂಡಿರ್ತಾರೆ. ನಂತರ ಆ ಬಡ್ಡಿ ಕೊಡೋಕ್ಕಾಗದೆ ಕೆಲವರು ಕೃಷಿಕರು ಸುಸೈ ಸುಸೈಡ್ ಮಾಡ್ಕೊಳ್ಳೋವಂಥ ವಿಚಾರ, ಈ ಥರದ್ದೆಲ್ಲ ನಡೆಯುವಂಥ ರಿಯಲ್ ಸ್ಟೋರಿ ಅದು. ಆ ಥರದ್ರಲ್ಲಿ ಅದನ್ನು ಹೇಗೆ ತಪ್ಪಿಸ್ಬೋದು ಅನ್ನೋದ್ರ ರೀತಿಲಿ ನಾನು ಈ ಕತೆನ ಮಾಡಿ ಸಿನಿಮಾ ಮುಖಾಂತರ ಹೇಳೋದಕ್ಕೆ ಬಂದಿದ್ದೀನಿ.
ಏನ್ ಮರ್ಯಾದೆ ಆಗ್ತಿದೆ,
ಸರಿ,
ಮರ್ಯಾದೆ ಆಗ್ತಾ ಇದೆ ಇಂಟರ್ ಕ್ಯಾಸ್ಟ್ ವ್ಯವಹಾರ.
ಇಲ್ಲ ಇಲ್ಲ, ಆ ಥರದ್ದು ವಿಚಾರ ಇಂಟರ್ ಕ್ಯಾಸ್ಟ್ ಕ್ಯಾಸ್ಟಿಸಮ್ ಎಲ್ಲ ಏನಿಲ್ಲ. ಒಂದು ಕೃಷಿಕರಿಗೆ ಹೇಗೆ ಅವರು ಯಾವ ರೀತಿ ಆ ದುಡ್ಡನ್ನ ಈಸ್ಕೊಳ್ತಾರೆ ಅವರ ಸಮಯ ಸಂದರ್ಭಕ್ಕೆ, ಆದರೆ ಅದನ್ನ ಸಹಿಸ್ಕೊಳ್ಳೋಂಥ ಒಂದು ಮನೋಭಾವ ಬೇಕು ಅನ್ನೋ ವಿಚಾರನ ನಾನು ಹೇಳೋದಕ್ಕೆ ಬರ್ತಾ ಇದ್ದೀನಿ. ಎಲ್ಲ ಇದನ್ನ ಇಲ್ಲಿ ಹೇಳ್ಬಿಡ ಹೇಳೋದಕ್ಕೆ ನನ್ಗಿಷ್ಟ, ಆದ್ರೆ ನಾನು ಹೊಸದಾಗಿರೋದ್ರಿಂದ ಈ ಸಿನಿಮಾನ ಅಲ್ಲಿ ನೋಡ್ಲಿ ಅನ್ನೋ ಆಸೆ, ಅದ್ರ ಬಗ್ಗೆ ಅಷ್ಟು ನನ್ನ ಕತೆನ ಹೇಳೋದಕ್ಕೆ, ಅದು ಹೇಳ್ತಾ ಹೋದ್ರೆ ಆ ಕತೆನೇ ಹೇಳ್ದಾಗಿರುತ್ತೆ ಅನ್ನೋ ಅಭಿಪ್ರಾಯ ನಂದು.
ಕತೆ ಹೇಳ್ಬೇಡಿ, ಕೃಷಿ ಗಿಡ ಹುಲಿ ಕುಣಿತಾನಿದೆಯಲ್ಲ, ಅದಕ್ಕೆ ಏನಾದ್ರು
ಹೌದು, ಆ ಥರದ್ದು ಆ ಥರದ್ದು ಮ- ಅದು ಆ್ಯಕ್ಚುಲಿ ಆ ಒಂದು ಏನು ಬಡ್ಡಿಗೆ ಬಿಡ್ತಕ್ಕಂಥ ಒಂದು ಪಾಟೆಲ್ಲ ಇರ್ತಾನೆ, ಆತನ ಮಗಳು ಆಕೆ ಒಂದು ಸಹಾಯಕ ಒಂದು ಮನಸ್ಥಿತಿ ಇರುವಂಥ ಹುಡುಗಿಯಾಗಿರ್ತಾಳೆ. ಅವಳು ಎಲ್ಲ ಆ ಥರ ಆ ಥರ ಹೇಳಕ್ಕಾಗಲ್ಲ ಸರ್. ಅಂತ ದೊಡ್ಡದಕ್ಕೆ ಹೋಲಿಸ್ಬಿಟ್ರೆ ಅದು ನಿಮಗೆ ಮತ್ತೆ
ನೀವು ಹಳೆ ಕಥೆನ ಮತ್ತೆ ಹೇಳ್ತೀನಿ ಅಂದ್ರೆ ಸಂಪತ್ತಿ ಸವಾಲ್ ಕಥೆನ ಮತ್ತೆ ಹೇಳ್ತಾ ಇದ್ದೀರಾ.
ಇಲ್ಲ ಸರ್, ಅದಕ್ಕೂ ಇದಕ್ಕೂ ತುಂಬ ವ್ಯತ್ಯಾಸ ಇದೆ. ಓರಲ್ಲಿ ಫುಲ್ ಆ್ಯಂಡ್ ಫುಲ್ಲು ಬೇರೆ ಥರನೇ ಏನೋ ಒಂದು ಹೊಸದಾಗಿ ಹೇಳಕ್ ಹೋಗ್ತಾ ಇದ್ದೀನಿ, ಅದನ್ನ ಮಾತ್ರ ಹೇಳಬಲ್ಲೆ ನಿಮಗೆ.
ಯಾವಾಗ ಶೂಟಿಂಗ್ ಶುರು ಆಗಿದ್ದು, ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ?
ಸರ್, ಟಿ ನರಸೀಪುರ, ಮೂಗೂರು, ಆ ಕಡೆ ಸುತ್ತಮುತ್ತ ಒಂದು ಹತ್ತು ಹಳ್ಳಿಗಳಲ್ಲಿ ನಾನು ಶೂಟ್ ಮಾಡಿದೆ. ಒಂದು ಒಂದು ವರ್ಷ ಆಯಿತು, ನಾನು ಒಂದು ಒಂದೂವರೆ ವರ್ಷ ಆಯಿತು ಚಿತ್ರೀಕರಣ ಮುಗಿಸ್ಕೊಂಡು ಬಂದೆ. ಸ್ವಲ್ಪ ರಿಲೀಸು ತಡ ಆಯಿತು.
ಸರ್, ಡೈರೆಕ್ಟ್ರೆ, ಈಗ ಪ್ರೇಕ್ಷಕ ಸಿಕ್ಕಾಪಟ್ಟೆ ಅಡ್ವಾನ್ಸ್ ಆಗಿದೆ.
ಹೌದು,
ಈ ಥರ ಸ್ಟೋರಿ, ಈ ಥರ ಪ್ರೆಸೆಂಟೇಷನ್ ಬಂದು ಥಿಯೇಟ್ರಿಗೆ ನೋಡೋ ಚಾನ್ಸಸ್ ಇದೆಯಾ?
ಕರೆಕ್ಟ್ ಸರ್, ಒಳ್ಳೆ ಮಾತು ಕೇಳಿದ್ರೆ. ಒಂದು ಡೈರೆಕ್ಟರ್ ಮೈಂಡಲ್ಲಿ ಒಂದು ಕಾನ್ಫಿಡೆಂಟ್ ಇರುತ್ತೆ ಸರ್. ಅವನ ಆ ಕಾನ್ಫಿಡೆಂಟ್ ಇರೋದ್ರಿಂದನೇ ಒಬ್ಬ ಪ್ರೊಡ್ಯೂಸರ್ನ ಅಪ್ರೋಚ್ ಮಾಡಿ ಆ ಕತೆನ ಅವ್ರಿಗೆ ಒಪ್ಪಿಸಿ ನಾನು ಇದನ್ನ ಏನೋ ಹೇಳಕ್ ಹೋಗ್ತಿದ್ದೀನಿ ಅಂತ ಮನಸ್ಸು ಮಾಡಿದಾಗಲೇ ಒಬ್ಬ ನಿರ್ದೇಶಕ ಆಗೋದಕ್ಕೆ ಸಾಧ್ಯ. ಆ ವಿಚಾರ ಏನು ಅಂದಾಗ ಸಿನಿಮಾ ನೋಡಿ ನಿಮ್ಮಂಥವ್ರು ಹೇಳ್ಬೇಕು, ಅದನ್ನ ಮಾತ್ರ ಹೇಳ್ತೀನಿ ನಾನು.
ಟ್ರೈಲರ್ ನೋಡುವಾಗಲೇ ನಮ್ಗೆ ಇಂಟ್ರೆಸ್ಟ್ ಆಗಲಿಲ್ಲ.
ಟ್ರೈಲರ್ ನೋಡುವಾಗ
ಇಂಟ್ರೆಸ್ಟ್ ಅನ್ಸಲ್ವಲ್ಲ ನಮಗೆ ಅದು.
ಸರ್, ಹೌದು ಹೌದು ಸರ್, ಮೊದಲನೇ ಪ್ರಯತ್ನ.
ಮೇಕಿಂಗ್ ಇರ್ಬೋದು.
ನಾನೇನು ನೂರು ಚಿತ್ರಗಳನ್ನ ಮಾಡಿಲ್ಲ ಆಯ್ತಾ. ಮೊದಲನೇ ಚಿತ್ರ ತಿದ್ಕೊಳ್ತೀನಿ, ಗೆಲ್ಬೇಕು, ಪ್ರತಿ ಒಂದು ಚಿತ್ರದಲ್ಲಿ ಗೆಲ್ಬೇಕು ಅಂತಾನೆ ನಿರ್ದೇಶಕರು ಮತ್ತೆ ಆ ಪ್ರೊಡ್ಯೂಸರ್ನ ಅವ್ರನ್ನೆಲ್ಲರನ್ನು ಗೆಲ್ಲಿಸ್ಬೇಕು ಅನ್ನೋ ಒಂದು ಹಠ ಇಟ್ಕೊಂಡೇ ಬರೋದು ಚಿತ್ರರಂಗಕ್ಕೆ. ಯಾರು ನಾನು ಸೋಲ್ಬೇಕು, ನನ್ನ ನಂಬಿದ ಪ್ರೊಡ್ಯೂಸರ್ ಸೋಲ್ಬೇಕು, ನನ್ನ ನಂಬಿದ ಕಲಾವಿದರು ಸೋಲ್ಬೇಕು ಅನ್ನೋ ಆಸಕ್ತಿ ಯಾವ ನಿರ್ದೇಶಕರು ಇಟ್ಕೊಂಡು ಬರೋದಿಲ್ಲ. ಪ್ರಯತ್ನ ಮಾಡಿದ್ದೀನಿ ಸರ್, ಗೆಲ್ಬೇಕು ಅನ್ನೋ ಉದ್ದೇಶ ಅಲ್ಲ, ಗೆಲ್ಬೇಕು ಅನ್ನೋ ಒಂದು ಥಾಟ್ನ ಇಟ್ಕೊಂಡು ಪ್ರಯತ್ನ ಮಾಡಿದ್ದೀನಿ ಆಯ್ತಾ. ಆ ಸಿನಿಮಾ ನೋಡಿ ಆದ್ಮೇಲೆ ಯಾವ ಥರ ಜಡ್ಜ್ಮೆಂಟ್ ಬರುತ್ತೆ ಅದನ್ನ ನಾನು ತಗೊಳ್ಳೋದಕ್ಕೆ ರೆಡಿ ಇದ್ದೀನಿ ಸರ್.
ಕಿಶನ್ ಮಾತು ಬಗ್ಗೆ ಕ್ಯೂರಿಯಾಸಿಟಿ ಇದೆ, ಯಾಕಂದ್ರೆ ಅವರು ಆಲ್ರೆಡಿ ಮೇಕರ್. ಅವ್ರು ನೋಡಿ ಏನು ಹೇಳ್ತಾರೆ ಅಂತ ನನಗೆ ತುಂಬ ಕ್ಯೂರಿಯಾಸಿಟಿ ಇದೆ.
ಅದನ್ನ ಅವ್ರ ಹತ್ರನೇ ಕೇಳೋಣ ಸರ್. ಮಾಡ್ಕೊಂಡಿದ್ದೀವಿ ಸರ್, ಸೆವೆಂಟೀತ್ ರಿಲೀಸ್ ಮಾಡಬೇಕು ಅನ್ಕೊಂಡಿದ್ದೀನಿ.
ಆಲ್ ಓವರ್ ಎಲ್ಲ ಕಡೆಯಲ್ಲೂ ರಿಲೀಸ್ ಮಾಡ್ತಾರೆ?
ಹೌದು ಸರ್, ಹೌದು ಹೌದು
ಫಸ್ಟ್ ಮಾತಾಡಿದ್ದೆ ನೀವೇ ಸರಿ ಇಲ್ಲ. ನಿಮ್ಮ ಸಿನಿಮಾ ಬಗ್ಗೆ ನೀವೇ ನೆಗೆಟಿವ್ ಮಾತಾಡಿದ್ರಿ. ಏನು ಕತೆ ಇಲ್ಲ, ಏನು ವಿಷಯ ಇಲ್ಲ, ನೀವೇ ತೋರಿಸ್ತಾ ಇದ್ರಲ್ಲ. ನೀವು ಮೊದಲು ನಿಮ್ಗೆ ನೀವೇ ಇರಬೇಕು.
ಹೌದು.
ಅಲ್ವಾ? ನೀವು ಮಾಡಿದ್ರೆ ತಪ್ಪು. ನೀವು ಕ್ಯಾಮ್ರಾ ಮುಂದೆ ನೀವು ನಮ್ಮ ಸಿನಿಮಾದಲ್ಲಿ ಏನಿಲ್ಲ ಅಂತ ನೀವೇ ಹೇಳಿದ್ಮೇಲೆ ನಮ್ಮ ಪ್ರಶ್ನೆ ಯಾಕೆ?
ಇಲ್ಲ, ನಮ್ಮ ಸಿನಿಮಾದಲ್ಲಿ ಏನು ಅಂತ ಏನು ಇಲ್ಲ ಅಂತ ನಾನು ಹೇಳಲಿಲ್ಲ.
ಏನ್ ಮಾಡ್ತಾರೆ, ಏನ್ ಮಾಡ್ತಾರೆ ನೋಡಿ, ಏನ ಏನಿಲ್ಲ.
ಹೌದು.
ನೀವು ವಿಭಿನ್ನವಾಗಿ ಏನು ಇಲ್ಲ ಅನ್ನೋ ತರ ಹೇಳಿದ್ರಲ್ಲ, ಸೊ ಮಾತಾಡೋದು.
ನಿಮ್ಮ ಸಿನಿಮಾದಲ್ಲಿ ಏನಿಲ್ಲ, ಹಳೆ ಕಥೆನೆಲ್ಲ ಮತ್ತೆ ಸುಮ್ಮನೆ ತೋರಿಸ್ತಾ ಇದೀರಲ್ವಾ? ನೀವು ನೀವೇ ಸರಿಯಾಗಿ ಮೊದಲು ಪ್ರಿಪೇರ್ ಆಗಿ.
ಅಲ್ಲ, ನಾನು
ಬೇಜಾರಾಗಿರುತ್ತಲ್ವಾ? ಗೊತ್ತು, ಎಲ್ಲ ಮಾತಾಡಿ ಬೇಜಾರಾಗಿರುತ್ತೆ.
ಈಗ ಕಿಶನ್ ಯಾಕೆ ಬಂದು ಯಾಕೆ ಬಂದು ಪ್ರೋಗ್ರಾಮ್ ಅನ್ಕೊಂತಾರೆ ಯಾಕೆ ಬಂದು ಅನ್ಕೊಂತಾರೆ.
ನಿಮ್ದು
ಖಂಡಿತ ಸರ್, ಇದೆಲ್ಲ
ಸಪೋರ್ಟ್ ಮಾಡಕ್ ಬಂದೆ.
ನಮ್ಮ ಮೊದಲನೇ ಸಲಿ ಅಂದ್ರೆ ಎಲ್ರಿಗೂ ಭಯ ಇದ್ದೇ ಇರುತ್ತೆ.
ಇರುತ್ತೆ, ಅದೊಂದು ಸ್ಟೇಜ್ ಫಿಯರ್ ಇರುತ್ತೆ. ಮೀಡಿಯಾನ ಫೇಸ್ ಮಾಡ್ತಾ ಇರೋದು ಫಸ್ಟು. ನಾವು ಏನು ಜರ್ನಿಲಿ ಯಾವತ್ತೂ ಮೀಡಿಯಾದ ಮೀಡಿಯಾನ ಕರೆಸಿ ಇಲ್ಲ ಒಂದು ಪ್ರೆಸ್ ಮೀಟ್ ಮಾಡೋವಂಥದ್ದು ಆ ಥರದೇನು ಅಟೆಂಪ್ಟ್ ಮಾಡ್ತಾ ಇದ್ದಿದ್ರೆ ಸೊ ನಿಮಗೆ ಗೊತ್ತಿರುತ್ತೆ ಸರ್. ನಾನು ನಾನು ಏನು ಹೇಳೋದಕ್ಕೆ ನಾನು ಏನು ಹೇಳಿದ್ರು ಅದು ತಪ್ಪಾಗ್ಬೋದೇನೋ, ಅದು ನಿಮಗೆ ಗೊತ್ತಿರುತ್ತೆ. ಹೊಸ ಪ್ರಯತ್ನ ಮಾಡಿದಾಗ ಪ್ರತಿಯೊಬ್ಬರು ಹಾಗೇ ಇರುತ್ತೆ. ನಿಮ್ಮಗಳ ವಿಶ್ವಾಸನ ಸಂಪಾದನೆ ಮಾಡಿದ್ಮೇಲೆ ಬೇರೆ ರೀತಿಲಿ ನಾವು ತಿಳ್ಕೊಂಡು ಮಾತಾಡೋಂಥ ವಿಚಾರ ಬಂದರೂ ಬರ್ಬೋದು ಅಂತ.
ನಿಮ್ಮ ವಿಶ್ವಾಸ ಅಲ್ಲ, ಜನಗಳ ವಿಶ್ವಾಸ ಬೇಕಾಗಿರೋದು ನಿಮಗೆ.
ಅದು ಸಹ ಖಂಡಿತ ಖಂಡಿತ
ನೀವು ಹತ್ತು ರೂಪಾಯಿ ಚಾಕ್ಲೇಟ್ಗೆ ಎಷ್ಟು ಅಡ್ವರ್ಟೈಸ್ಮೆಂಟ್ ಮಾಡಿದ್ರು ಗೊತ್ತಾ ನಿಮಗೆ?
ಹೌದು ಸರ್, ಹೌದು,
ತುಂಬಾ ಅಷ್ಟೊಂದು ದುಡ್ಡು ಹಾಕಿರ್ತೀರಲ್ವ ನೀವು, ನಿಮ್ಮ ಸಿನಿಮಾ ಬಗ್ಗೆ ಕಾನ್ಫಿಡೆನ್ಸ್ ಆಗಿ ಮಾತಾಡಬೇಕು.
ಮುಂದಿನ ಸರಿ ಹೆಚ್ಚು ಪ್ರಿಪೇರ್ ಆಗಿ ಬನ್ನಿ. ಏನ್ ಮಾತಾಡ್ಬೇಕು, ಏನ್ ಹೇಳ್ಬೇಕು ಅನ್ನೋದು ಕ್ಲಿಯರ್ ಆಗಿ
ಹಾಂ, ಈ ಥರ ಬನ್ನಿ.
ಖಂಡಿತ ಸರ್, ಖಂಡಿತ
ಆಯ್ತಾ? ತಲೆ ಕೆಡಿಸ್ಕೊಬೇಡಿ, ಹೋಗಿ.
ಖಂಡಿತ sir.
ಒಳ್ಳೇದಾಗಲಿ.
Thank you, thank you sir, thank you.